ಹೇಗೆ ಗೊತ್ತಿರೋದಿಲ್ಲ. ಬಟ್ ಆ ಆ್ಯಪ್ ಅಲ್ಲಿ ಕೆಲವು ಡೀಟೇಲ್ಸ್ ನ ಕೇಳ್ತಾರೆ. ನೋಟಿಫಿಕೇಶನ್ ನಿಮ್ಗೆ ಅಲೋ ಕೊಡಬೇಕು ಅಲ್ವಾ? ಫೋಟೋ ಆಪ್ಸ್ಗೆ ನೋಟಿಫಿಕೇಶನ್ ಅಲೋ ಕೊಡ್ತೀರಾ, ಕ್ಯಾಮ್ರಾ ಮತ್ತೆ ಫೋಟೋಸ್ಗೆ ಅಲೋ ಕೇಳುತ್ತೆ, ಕಾಂಟ್ಯಾಕ್ಟ್ಸ್ಗೆ ಅಲೋ ಕೇಳುತ್ತೆ. ಕೊಡ್ತೀರೋ ಕೊಡಲ್ವ? ಕಾಂಟ್ಯಾಕ್ಟ್ಸ್ ತುಂಬಾ ಜನ ಕೊಡ್ತಾರೆ, ತುಂಬಾ ಜನ ಕೊಡಲ್ಲ. ಈ ಫೋಟೋ ಎಡಿಟಿಂಗ್ ಕಾಂಟ್ಯಾಕ್ಟ್ ಏನಕ್ಕೆ ಬೇಕು? ಫೋಟೋ ಎಡಿಟಿಂಗ್ ಮಾಡೋರಿಗೆ ಕಾಂಟ್ಯಾಕ್ಟ್ ಯಾಕೆ ಬೇಕು? ಥರ್ಡ್ ಒನ್ ಬಂದು ರಿಲೇಶನ್ಶಿಪ್ ಪ್ರಾಬ್ಲಮ್ಸ್. ನಮ್ಮ ಮೊಬೈಲ್ ಇಂದ ರಿಲೇಶನ್ಶಿಪ್ ಪ್ರಾಬ್ಲಮ್ಸ್ ತುಂಬಾ ಜಾಸ್ತಿ ಆಗ್ತಿದೆ, ರಿಲೇಶನ್ಶಿಪ್ ಹಾಳಾಗ್ತಾ ಇದೆ. ನಾಲ್ಕನೇದು ಬಂದು ಮೊಬೈಲ್ ಇಂದ ಆಗ್ತಿರುವಂತ ಅತಿ ಹೆಚ್ಚಾಗಿ ಆಗ್ತಿರುವಂತ ಸೈಬರ್ ಕ್ರೈಮ್ಸ್. ಆ ಸೈಬರ್ ಕ್ರೈಮ್ಸ್ ನ ನಾವು ಸೈಬರ್ ಕ್ರೈಮ್ಸ್ ಗೆ ಒಳಗಾಗ್ತಿರೋದು ಹೇಗೆ, ನಾವು ಯಾವ ತರ ಒಳಗಾಗ್ತಿದ್ವಿ ಅನ್ನೋದ್ರ ಬಗ್ಗೆ. ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇದೀವಿ, ತುಂಬಾ ಜನ ಇಲ್ಲಿ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇದ್ದೀರಾ ಅಲ್ವಾ? ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ಬೇಕಾದ್ರೆ ಕೆಲವರು ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ ಅಥವಾ ಬೇರೆ ಇದ್ರ ಸ್ಟೇಟಸ್ ಅಲ್ಲಿ ಹಾಕೊಂಡಿರ್ತಾರೆ, ನನ್ನ ಐಡಿ ಹ್ಯಾಕ್ ಆಗಿದೆ, ದಯವಿಟ್ಟು ಅದರಿಂದ ಯಾರು ಅಮೌಂಟ್ ಕೇಳಿದ್ರೆ ಕಳಿಸ್ಬಿಡಿ.
ಜೆ,ಎಸ್,ಎಸ್ ವಿದ್ಯಾಸಂಸ್ಥೆ ಆಯೋಜನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಅವರಿಗೆ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ, ಇಷ್ಟು ಹೊತ್ತು ರಾಜೇಶ್ ನಾಯ್ಕರು ಇಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ ಇದರ ಬಗ್ಗೆ ನಿಮಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ಈಗ ನಮ್ಮ ಮಕ್ಕಳಿಗಾಗಲಿ ನಮಗೂ ಸಹ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಕೈಗೆ ಸಿಗ್ತಾ ಇರುವಂತಹ ತಂತ್ರಜ್ಞಾನ. ಇದು ನಮಗಿಂತ ದೊಡ್ಡದಲ್ಲ. ದೇವರು ನಮಗೆ ಆರೋಗ್ಯಕರವಾದಂತಹ ದೇಹ ಕೊಟ್ಟಿದ್ದಾನೆ, ಅದಕ್ಕೆ ಪಂಚ ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ. ಹಾಗೆ ನಮಗೆ ಮನಸ್ಸು, ತಿಳುವಳಿಕೆ ಈ ಎಲ್ಲವನ್ನ ಕೊಟ್ಟಿದ್ದಾನೆ. ಇದು ತಾನೇ ಸ್ವಯಂ ನಡೆದುಕೊಳ್ಳುವ ಒಂದು ಮಹಾಯಂತ್ರ. ಇದನ್ನ ಹಾಳು ಮಾಡಿಕೊಂಡು ತಂತ್ರಜ್ಞಾನದ ಹಿಂದೆ ಬಿದ್ದು ನಮ್ಮತನವನ್ನು ಕಳ್ಕೊಂಡು ನಾವು ಇದನ್ನು ಕಳ್ಕೊಳ್ಳಬಾರ್ದು ಅನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ನೀವೆಷ್ಟು ಜನ ಮಕ್ಕಳಿದ್ದೀರಿ, ನಿಮ್ಮ ಮನೆಗೆ ನೀವು ಹೇಗೆ ಸಂಪತ್ತು ಹಾಗೆ ಈ ದೇಶಕ್ಕೂ ನೀವೆಲ್ಲ ಸಂಪತ್ತು. ನಮ್ಮ ನಾಡಿನ ಸಂಪತ್ತು ನೀವು, ನಮ್ಮ ಊರಿನ ಸಂಪತ್ತು ನೀವು, ನಮ್ಮ ದೇಶದ ಸಂಪತ್ತು ನೀವು. ನೀವು ಯೋಗ್ಯರಾದರೆ ನಿಮ್ಮ ಮನೆ, ನಮ್ಮ ಊರು, ನಮ್ಮ ರಾಜ್ಯ, ನಮ್ಮ ದೇಶವೂ ಸಹ ಯೋಗ್ಯ ಆಗುತ್ತೆ.